Hello friends, ಬನ್ನಿ ಗರಿ ಗರಿಯಾದ ಚಕ್ಕಲಿನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಪಳ್ಳಾಗಿ ಬಂದಿದ್ದಾವೆ. ಈ ಥರ ಪಳ್ಳಾಗಿ ಬರಬೇಕಂದ್ರೆ ಒಂದು ಸೀಕ್ರೆಟ್ ಟಿಪ್ಸ್ ಇದೆ, ಅದನ್ನು ಮುಂದೆ ವಿಡಿಯೋದಲ್ಲಿ ಮಾಡ್ಬೇಕಾದ್ರೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅಂತ. ಮೊದಲಿಗೆ ಮೊದಲಿಗೆ ಈ ಥರದ ಪುಟಾಣಿಗಳನ್ನು ಮಿಕ್ಸರಿಗೆ ಹಾಕಿ ಇಟ್ಕೋಬೇಕು. ಅದನ್ನು ಇಟ್ಟು ಆಮೇಲೆ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಮ್ಕಾಳನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರಬೇಕು. ಆಮೇಲೆ ಇದಕ್ಕೆ ನಾ ಇಲ್ಲಿ ಅಕ್ಕಿ ಹಿಟ್ಟು ಎರಡು ಗ್ಲಾಸ್ ತೊಗೊತಾ ಇದ್ದೀನಿ. ಪುಟಾಣಿ ಹಿಟ್ಟು ಇವಾಗ ಮಿಕ್ಸಿ ಹಾಕಿ ಇಟ್ಕೊಂಡಿದ್ವಲ್ಲ ಅದು ಒಂದು ಗ್ಲಾಸು, ತುಪ್ಪ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಬಿಳಿ ಎಳ್ಳು ಮತ್ತು ಎಣ್ಣೆ. ಮೊದಲಿಗೆ ಒಂದು ಬಾಣಲಿನ ತೊಗೊಂಡು ಅದಕ್ಕೆ ಎರಡು ಗ್ಲಾಸ್ ಅಕ್ಕಿ ಹಿಟ್ಟನ್ನು, ಜರಡಿ ಇರೋ ಹಿಡಿದಿರೋಂಥ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ನಂತರ ಒಂದು ಗ್ಲಾಸ್ ಪುಟಾಣಿ ಹಿಟ್ಟು ಅದನ್ನು ಕೂಡ ಜರಡಿ ಹಿಡಿದು ಹಾಕ್ಕೋಬೇಕು. ನಂತರ ಇದಕ್ಕೆ ಒಂದು ಸೈಡ್ ಎರಡು ಸ್ಪೂನ್ ಎಣ್ಣೆ, ಎರಡು ಸ್ಪೂನ್ ತುಪ್ಪ ಕಾಯಲು ಇಡಬೇಕು. ಹಿಟ್ಟಿಗೆ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಬಿಳಿ ಎಳ್ಳು, ಓಂಕಾಳು ಮತ್ತು ಕಾದಿರ್ತಕ್ಕಂಥ ಎಣ್ಣೆ ಮತ್ತು ಕಾಯ್ದಿರ್ತಕ್ಕಂಥ ಎಣ್ಣೆನ ಹಾಕೋಬೇಕು. ನೋಡಿ, ಈ ಥರ ಅದು ಎಣ್ಣೆ ಹಾಕಿದಾಗ ಗುಳಿ ಗುಳಿ ಬರಬೇಕು, ಆ ರೀತಿ ಕಾದಿರಬೇಕು ಎಣ್ಣೆ. ಈ ಥರ ಹಾಕೋಬೇಕು. ತುಪ್ಪ ಮತ್ತು ಎಣ್ಣೆನ ಕಾಯಿಸಿ ಹಾಕೋದ್ರಿಂದ ಚಕ್ಲಿ ತುಂಬ ಕ್ರಿಸ್ಪಿಯಾಗಿ ಬರ್ತವೆ. ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಪ್ರತಿಯೊಂದು ಒಂದು ಸ್ವಲ್ಪನೂ ಗಂಟು ಉಳಿಯ ಉಳಿದೇ ಇರೋ ಹಾಗೆ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಗಂಟು, ಅದು ಎಣ್ಣೆ ತುಪ್ಪ ಹಾಕಿರ್ತೀವಲ್ವ ಕಾಯಿಸಿ, ಅದು ಸ್ವಲ್ಪ ಅಲ್ಲಿ ಅಲ್ಲಿ ಗಂಟಾಗಿರ್ತೈತೆ, ಅದನ್ನೆಲ್ಲ ಪ್ರತಿಯೊಂದು ಗಂಟನ್ನ ಹೊಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಈ ಥರ ಬರ್ತದೆ. ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ರೆಡ್ ಕಲರ್ ಇರುತ್ತೆ. ಒಂದು ಸೈಡಿಗೆ ಎರಡು ಗ್ಲಾಸ್ ನೀರಿನಷ್ಟು ಕಾಯಲು ಇಡಬೇಕು. ಅದು ಸ್ವಲ್ಪ ಉಗುರು ಬೆಚ್ಚಗಿರಬೇಕು ನೀರು. ಆ ನೀರಿಂದ ಹಿಟ್ಟು ಕಲಸೋದ್ರಿಂದ ಚಕ್ಲಿ ತುಂಡು ತುಂಡಾಗಿ ಕತ್ತರಿಸೋದಿಲ್ಲ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಈ ಥರ ಹಿಟ್ಟನ್ನು ಕಲಿಸ್ಕೋಬೇಕು. ಚಪಾತಿ ಹದಕ್ಕೆ ಇರಬೇಕು ಇದು. ತುಂಬಾ ನೀರು ಹಾಕಿ ತುಂಬ ಮೃದು ಆದರೆ ಚಕ್ಲಿ ಶೇಪ್ ಕರೆಕ್ಟಾಗಿ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಇದ್ದರೆ ಒಳ್ಳೆಯದು. ಈ ಹದಕ್ಕೆ ಇದ್ದರೆ ಸಾಕು. ಈ ಥರ ಇದನ್ನು ಈ ಥರ ಮಿದ್ಕೋಬೇಕು.
ನೋಡಿ ಯಾವ ರೀತಿ ಹಿಟ್ಟು ಕಲಸಿದ್ದೀನಿ. ಸೊ ಈ ಥರ ಮಿದ್ಕೊಂಡು ಇದನ್ನು ಉಳ್ಳಿ ಮಾಡ್ಕೋಬೇಕು. ಅದಕ್ಕೆ ಚಕ್ಲಿ ಒತ್ತಳ ಇರ್ತದಲ್ವ, ಅದು ಎಷ್ಟು ಹಿಡಿತದೆ ಆ ಥರ ಅದಕ್ಕೆ ಅಷ್ಟು ಹಿಟ್ಟು ತೊಗೊಂಡು ಸ್ವಲ್ಪ ಮಿದ್ಕೊಂಡ್ಬಿಟ್ಟು ಆಮೇಲೆ ಉಳ್ಳಿ ಮಾಡಿ ಇಟ್ಕೋಬೇಕು. ನಂತರ ಆ ಚಕ್ಲಿ ಒತ್ತಳಕ್ಕೆ ಸ್ವಲ್ಪ ಎಣ್ಣೆನ ಒಳಗಡೆ ಸವರಬೇಕು, ಮತ್ತು ಚಕ್ಲಿ ಒತ್ತಳದ್ದು ಮಣಿ ಇರ್ತದಲ್ವ, ಸೊ ಅದಕ್ಕೆ ಸವರಬೇಕು. ಈ ಥರ ಎಣ್ಣೆ ಸವರೋದ್ರಿಂದ ಹಿಟ್ಟು ಅದಕ್ಕೆ ಅಂಟ್ಕೋದಿಲ್ಲ. ಸೊ ಅದಕ್ಕಾಗಿ ಅದಕ್ಕೆ ಎಣ್ಣೆನ ಸವರಿಬಿಟ್ಟು ಈ ಥರ ಹಿಟ್ಟನ್ನು ಚಕ್ಲಿ ಒತ್ತಳಕ್ಕೆ ಒಳಗಡೆ ಹಾಕ್ಕೋಬೇಕು. ಈ ಥರ ಹಾಕಿ ಅದಕ್ಕೆ ಬಾಯಿ ಮುಚ್ಚಳ ಹಾಕಿ ನಂತರ ಒಂದು ಎಣ್ಣೆ ತಂದಿರ್ತೀವಲ್ವ, ಅದರ ಪ್ಯಾಕೆಟ್ನ ಕಟ್ ಮಾಡಿ ನಾನು ತೊಗೊಂಡಿದ್ದೀನಿ ಇಲ್ಲಿ. ನೀವು ಬೇಕಂದರೆ ಪ್ಲೇಟಲ್ಲಿ ಕೂಡ ಹಾಕೋ ಹಾಕೋಬೋದು. ಈ ಥರ ಈ ಥರ ಹಾಕ್ಕೊಂಡು ಒಂದು ಸೈಡಲ್ಲಿ ಎಣ್ಣೆ ಕಾಯಕ್ಕೆ ಕಾಯಲು ಇಡಬೇಕು. ಒಂದು ಪಾವು ಕೆ ಜಿಯಷ್ಟು ಎಣ್ಣೆ ಕಾಯಲು ಇಡಬೇಕು. ಇಟ್ಟು ಈ ಥರ ನಾವು ಒಂದು ಅದು ಕಾಯೋ ಹೊತ್ತಿಗೆ ನಾವು ನಾವು ಚಕ್ಲಿನ ಈ ಥರ ಒತ್ತಿ ಇಟ್ಕೊಂಡು ನಂತರ ಅದು ಎಣ್ಣೆ ಕಾದ ನಂತರ ಅದಕ್ಕೆ ಒನ್ ಬೈ ಒನ್ ಹಾಕ್ಕೋಬೇಕು. ಅದು ಎಣ್ಣೆ ಕಾದಿದ್ದು ಯಾವ ರೀತಿ ನೋಡಬೇಕು ಅಂದರೆ, ಒಂದು ಸ್ವಲ್ಪ ಹಿಟ್ಟು ಅದರಲ್ಲಿ ಎಣ್ಣೆಯಲ್ಲಿ ಬಿಡಬೇಕು. ಬಿಟ್ಟಾಗ ಅದು ಎಣ್ಣೆಯಲ್ಲಿ ಕರಿದ ನಂತರ ಈ ಥರ ಒಂದು ಒಂದೊಂದು ಚಕ್ಲಿನ ಹಾಕ್ಕೋಬೇಕು. ನೋಡಿ ಯಾವ ರೀತಿ ಕಾದಿದೆ ಎಣ್ಣೆ, ಗೊತ್ತಾಗುತ್ತೆ ಅದು ಎಣ್ಣೆ ಕಾದ. ನೀವು ಕೇಳ್ಬೋದು, ಚಕ್ಲಿನ ಯಾಕೆ ಡೈರೆಕ್ಟಾಗಿ ಎಣ್ಣೆಲೇ ಹಾಕ್ತಾಯಿಲ್ಲ, ನೀವು ಪ್ಲೇಟಲ್ಲಿ ಅಥವಾ ಪೇಪರ್ಲಿ ಹಾಕಿದ್ದೀರಾ ಅಂತ. ಯಾಕಂದರೆ ಆ ಥರ ಹಾಕೋದ್ರಿಂದ ಶೇಪ್ ಚೆನ್ನಾಗಿ ಬರ್ತದೆ. ಈ ಥರ ರೌಂಡಾಗಿ ಚಕ್ ಎಣ್ಣೆಲೇ ಡೈರೆಕ್ಟಾಗಿ ಹಾಕೋದ್ರಿಂದ ಎಣ್ಣೆ ಬಿಸಿ ಕೈಗೆ ತಾಗುತ್ತೆ. ಸೊ ಹಾಗಾಗಿ ಈ ಥರ ನೋಡಿ ಇವಾಗ ಚಕ್ಲಿ ರೆಡಿ, ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಚಕ್ಲಿ ರೆಡಿಯಾಗಿದೆ. ಇವಾಗ ಸವಿಯಲು ಸಿದ್ಧ. ನೋಡಿ ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಈ ರೀತಿ ನ್ಯೂ ಲರ್ನರ್ಸ್ ಕೂಡ ಇದನ್ನು ಬೇಗನೆ ಮಾಡ್ಬೋದು, ಯಾವ ರೀತಿಯೂ ಕೆಟ್ಟೋಗೋದಿಲ್ಲ. ಅಕ್ಕಿ ಹಿಟ್ಟಿಂದ ಗರಿ ಗರಿಯಾಗಿ ಚಕ್ಲಿನ ತಯಾರು ಮಾಡ್ಬೋದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.